Hello friends, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮನೆಗೆ ಬಂದಿರೋ ಮುತ್ತೈದೆಯರಿಗೆ ಹಬ್ಬ ಹರಿದಿನಗಳಲ್ಲಿ ಹೇಗೆ ಒಂದು ಬ್ಲೌಸ್ ಪೀಸ್ನ ಅಲಂಕಾರ ಮಾಡಿ ಕೊಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನೆಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿ ಬ್ಲೌಸ್ ಪೀಸ್ನ ವಿಶೇಷ ರೀತಿಯಲ್ಲಿ ಅಲಂಕರಿಸೋದನ್ನು ನೋಡಿಬಿಡೋಣವಾ. ನೋಡಿ, ನಾನಿಲ್ಲೊಂದು ಬ್ಲೌಸ್ ಪೀಸ್ನ ತೊಗೊಂಡಿದ್ದೀನಿ. ಈ ಬ್ಲೌಸ್ ಪೀಸ್ನ ಹೀಗೆ ನೀಟಾಗಿ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ ನೋಡಿ. ಇವಾಗ ಮತ್ತೊಂದು ಫೋಲ್ಡ್ನ ಮಾಡ್ಕೋತಾ ಇದ್ದೀನಿ. ಹೀಗೆ ನೋಡಿ. ನಂತರ ಹೀಗಿಟ್ಕೊಂಡು ಇದನ್ನು ಹೀಗೆ ರೋಲ್ ಮಾಡ್ತಾ ಇದ್ದೀನಿ.
ನೋಡಿ, ಹೀಗೆ ರೋಲ್ ಮಾಡಿದ್ದೀನಿ.
ನೋಡಿ, ಎಂಡಲ್ಲಿ ಈ ಥರ ಥ್ರೆಡ್ಡೆಲ್ಲ ಇರುತ್ತಲ್ಲ, ಹಾಗಾಗಿ ನೋಡಿ ಹೀಗೆ ಇಟ್ಕೊಂಡು ಹೀಗೆ ರೋಲ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಈ ರೀತಿ ಒಂದು ಬ್ಯಾಂಡನ್ನ ತೊಗೊಂಡ್ಬಿಟ್ಟು ಹೀಗೆ ಹಾಕ್ತಾಯಿದ್ದೀನಿ ನೋಡಿ ಹೀಗೆ.
ಇದನ್ನು ಹೀಗೆ ರೆಡಿ ಮಾಡಿಟ್ಕೊಳ್ಳೋಣ. ನೆಕ್ಸ್ಟ್ ನೋಡಿ, 2.5 ಇಂಚಲ್ಲಿ ಈ ರೀತಿ ಒಂದು ಶೀಟ್ನ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನೋಡಿ ಹೀಗೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಹೀಗೆ ಒಂದು ಸೈಡ್ ಫೋಲ್ಡ್ ಮಾಡಿದ್ದೀನಿ. ಇವಾಗ ಮತ್ತೊಂದು ಸೈಡನ್ನು ಹೀಗೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಎರಡು ಸೈಡು ಫೋಲ್ಡ್ ಆಗಿದೆ. ಇವಾಗ ಬ್ಲೌಸ್ ಪೀಸ್ನ ಹೀಗೆ ಸೆಂಟರಲ್ಲಿ ಹೀಗೆ ಇಟ್ಬಿಟ್ಟು ನೋಡಿ, ಇವಾಗ ಶೀಟನ್ನ ಹೀಗೆ ಇಟ್ಕೊಂಡು ಈ ಪೀಸ್ನ ನೋಡಿ ಹೀಗೆ ನೋಡಿ ಹೀಗೆ ಬರಬೇಕು. ಇದನ್ನು ಸ್ವಲ್ಪ ಹೀಗೆ ಓಪನ್ ಮಾಡಬೇಕು. ನೋಡಿ, ಇವಾಗ ಈ ಪಾರ್ಟ್ಗೆ ನಾನು ಫೆವಿಕಾಲ್ನ ಹಾಕ್ತಾಯಿದ್ದೀನಿ. ನಂತರ ಹೀಗೆ ಸ್ಟಿಕ್ ಮಾಡಬೇಕು. ನೋಡಿ, ಹೀಗೆ ಕಾಣಿಸುತ್ತೆ. ನಂತರ ಇಲ್ಲಿ ಸ್ವಲ್ಪ ಫೆವಿಕಾಲ್ನ ಹಾಕ್ತಾಯಿದ್ದೀನಿ ನಾನು. ಒಂದೊಂದು ಡ್ರಾಪ್ ಹಾಕಿದರೆ ಸಾಕಾಗತ್ತೆ. ಹೀಗೆ ಮಾಡಿಬಿಟ್ಟು ನೋಡಿ, ಈ ರೀತಿ ಕಳಶ ಥರ ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಗ್ಲೂ ಗನ್ ಇದ್ದರೆ ಅದನ್ನು ಸಹ ಹಾಕ್ಬೋದು. ಸೆಂಟರಲ್ಲಿ ಕರೆಕ್ಟಾಗಿ ಬರಬೇಕು ಆ ಬ್ಲೌಸ್ ಪೀಸ್ ಏನಿರತ್ತೆ ಅಲ್ಲಿಗೆ. ನೆಕ್ಸ್ಟ್ ನೋಡಿ, ಇಲ್ಲೊಂದು ಸ್ವಲ್ಪ ಗಮ್ಮನ್ನ ಹಾಕಿ ಎರಡೂ ಸೈಡಲ್ಲೂ ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಒಂದು 2-3 ನಿಮಿಷ ಹೀಗೆ ಇಟ್ಕೊಂಡ್ರೆ ನೀಟಾಗಿ ಗಮ್ ಫಿಕ್ಸ್ ಆಗತ್ತೆ.
ನೋಡಿ, ಇಷ್ಟು ನೀಟಾಗಿ ಗಮ್ಮೆಲ್ಲ ಫಿಕ್ಸ್ ಆಗಿದೆ. ಇವಾಗ ಈ ಸ್ಟೀಲ್ ಪ್ಲೇಟ್ಗೆ ನಾನು ಈಗ ಸ್ವಲ್ಪ ಗ್ಲೂನ ಹಾಕಿಬಿಟ್ಟು ಈ ಕಡೆ ಸ್ವಲ್ಪ, ಈ ಕಡೆ ಸ್ವಲ್ಪ ಹೀಗೆ ಹಾಕ್ತಾಯಿದ್ದೀನಿ. ನಂತರ ಈ ಬಳೆನ ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ ಹೀಗೆ. ನಂತರ ಇದರ ಮೇಲ್ಗಡೆನೂ ಸ್ವಲ್ಪ ಗ್ಲೂನ ಹಾಕ್ತಾಯಿದ್ದೀನಿ. ಹೀಗೆ. ನೆಕ್ಸ್ಟು ಇದನ್ನು ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಗ್ಲೂ ಹಾಕದಲ್ಲಿ ಚೆನ್ನಾಗಿ ಹೀಗೆ ಫಿಕ್ಸ್ ಮಾಡಬೇಕು. ನೋಡಿ, ಚೆನ್ನಾಗಿ ಬಳೆ ಮೇಲೆ ನೀಟಾಗಿ ಫಿಕ್ಸ್ ಆಗಿದೆ ನೋಡಿ ಹೀಗೆ. ನೋಡಿ ಫ್ರೆಂಡ್ಸ್, ಇವಾಗ ಸೆಂಟರಲ್ಲಿ ನಾನು ಒಂದು ಹೂನ ಸ್ಟಿಕ್ ಮಾಡಿದ್ದೀನಿ. ಸುಂದರವಾಗಿ ಬ್ಲೌಸ್ ಪೀಸ್ನ ಅಲಂಕಾರ ರೆಡಿಯಾಗಿದೆ. ಈ ರೀತಿಯಾಗಿ ಅಲಂಕರಿಸಿ ಕೊಟ್ಟರೆ ತುಂಬ ಚೆನ್ನಾಗಿರತ್ತೆ. ಕೊಡೋರಿಗೂ ಒಂಥರ ಮನಸ್ಸಿಗೆ ತೃಪ್ತಿ ಇರತ್ತೆ, ತಗೊಳ್ಳೋರಿಗೂ ಖುಷಿಯಾಗತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಬ್ಲೌಸ್ ಪೀಸ್ನ ಅಲಂಕರಿಸೋದಕ್ಕೆ ಸಹಾಯ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.